ಹಣ ಏನು ನಡೆದ್ರು ಸಹಿತ ನಮ್ಮ ಕಾಂಗ್ರೆಸ್ ಪಕ್ಷನ ಗೆಲ್ಲಿತೈತೆ ಅಂತ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
Hubballi ಧಾರವಾಡಲ್ಲಿ ಏನ್ ಆಗ್ಬೋದು ಮೇಡಮ್?
ನಮ್ಮ ಕಾಂಗ್ರೆಸ್ ಪಕ್ಷನ ಬರ್ತದೆ ಸರ್. ಯಾಕಂದ್ರೆ ಎಲ್ಲ ಪ್ರತಿಯೊಂದು ಹೆಣ್ಮಕ್ಳಿಗಾಗುವಂಥ ದೌರ್ಜನ್ಯ ಆಗಲಿ, ರೈತರಿಗಾಗುವಂಥ ಅನ್ಯಾಯ ಆಗಲಿ, ಎಲ್ಲ ಕಣ್ಣು ಮುಚ್ಕೊಂಡು ಪ್ರಧಾನಮಂತ್ರಿ ಮೋದಿ ಅವರು ಕಣ್ಣು ಮುಚ್ಕೊಂಡು ಕುಂತಾರ. ನಮ್ಮ ದೇಶದಲ್ಲಿ ಯಾವ ಒಂದು ಇದಕ್ಕೂ ನ್ಯಾಯ ಕೊಡ್ತಾ ಇಲ್ಲ. ಅದಕ್ಕೋಸ್ಕರ ನಮ್ಮ ಕಾಂಗ್ರೆಸ್ ಪಕ್ಷದ ಪ್ರತಿಯೊಂದು 5 ಬೇಡಿಕೆಗಳನ್ನು ಈಡೇರಿಸ್ಯಾರ. ಪ್ರತಿಯೊಂದು ಈಗ 1 ಲಕ್ಷ ಪ್ರತಿಯೊಂದು ಮನೆಗೇನು 1-1 ಲಕ್ಷ ರೂಪಾಯಿ ಪ್ರತಿ ಮಹಿಳೆಗೂ ಕೊಡ್ತೇವೆ ಅಂತ ಘೋಷಣೆ. ಅಲ್ಲೇ ನಾವು ಗ್ಯಾರಂಟಿ ಕಾರ್ಡ್ ಹಂಚಾಕತ್ತೀವಿ. 15-20 ದಿವಸ ಆಯ್ತು. ಈಗ ಇನ್ನೂ ಬರ್ಬರ್ತಾ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಹಲವಾರು ಯೋಜನೆಗಳನ್ನು ಹಮ್ಮಿಕೊಂಡಾರ. ಅವು ನಮ್ಮ ಮುಂದೆ ಬರುವ ದಿನಗಳಲ್ಲಿ ನಮ್ಮ ರಾಹುಲ್ ಗಾಂಧಿ ಅವರು ನಮಗೆಲ್ಲ ಅವನ್ನೆಲ್ಲ ಅನುಕೂಲ ಮಾಡಿಕೊಡ್ತಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅನುಕೂಲ ಮಾಡ್ತಾರೆ. ಈಗ ಜೋಶಿ ಯಾಕೆ ಬೇಡ ಅಂತ Hubballi ಧಾರವಾಡದಲ್ಲಿ?
ಜೋಶಿ ಅವರು ಎದ್ರಾಗ ನಮ್ಮ ಮಹಿಳೆಯರಿಗಾತು, ರೈತರಿಗಾತು, ಬಡ ಮಕ್ಕಳಿಗಾತು ಒಂದು ಶಿಕ್ಷಣದಲ್ಲಿ ಯಾವುದಕ್ಕೆ ನಮಗೆ ಪ್ರಾಧಾನ್ಯತೆ ಕೊಟ್ಟಾರಂತ ಅವ್ರನ್ನ ತರುಣ್ರಿ. ಅದಕ್ಕೋಸ್ಕರ ಈಗ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಪ್ರತಿಯೊಂದು ಗ್ಯಾರಂಟಿಗಳು, ಒಂದು ಮಹಿಳೆಗೆ 2000, ಪ್ರತಿಯೊಂದು ಮನೆಗೂ ರೇಷನ್ನು, ಮತ್ತು ಬಸ್ ಪಾಸ್ ಫ್ರೀ, ಮತ್ತು ನಮಗೆ ಏನೋ ಇದ್ರೂ ಕರೆಂಟ್ ವಿದ್ಯುತ್ ಎಲ್ಲ ಸೌಕರ್ಯ ಐತಿ. ಮತ್ತು ಎಷ್ಟೋ ಬಡ ಮಕ್ಳು ಈಗ ಎಜುಕೇಷನಿಂದ ಭಾಳ ನಿರಾಶೆ ಆಗಿ ಕುಂತಿದ್ರು. ಈಗ ನಮ್ಮ ಬಸ್ ಪಾಸ್ ಎಲ್ಲ ಫ್ರೀ ಆಗಿಂದ ಎಷ್ಟೋ ಜನರಿಗೆ ಎಜುಕೇಷನ್ ಸಿಕ್ಕೈತಿ. ಮತ್ತು ನಮ್ದು ಬಡ ಮಹಿಳೆ ಒಳಗೆ ಕುಂತಾಕಿ ಇವಾಗ ಹೊರಗೆ ಬಂದು ಧ್ವನಿ ಎತ್ತಿ ಮಾತಾಡುವಂಥ ನಮ್ಮ ಸಿದ್ದರಾಮಯ್ಯ ಅವ್ರು ಮಾಡ್ಯಾರ. ಯಾಕಂದ್ರೆ ಎಲ್ಲೋ ಎಲ್ಲೋ ಅಡ್ಡಾಡಿ ಪ್ರವಾಸ ಕೈಗೊಂಡಿರ್ತಾರೆ ಮಹಿಳೆಯರು. ನಮ್ದೆಲ್ಲ ಆಧಾರ್ ಕಾರ್ಡ್ ಮೇಲೆ ನಾವೆಲ್ಲ ಊರೆಲ್ಲ ದೇಶ ಎಲ್ಲ ಅಡ್ಡಾಡ್ತೀವಿ ಈಗ ನಾವು. ಅದಕ್ಕೋಸ್ಕರ ನಮ್ಗೆ ಈಗ ಮತ್ತೆ ಈ ಮುಂಬರುವ ದಿನಗಳಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷನ ಬರಲಿ ಅಂತ ನಾ ಹಾರೈಸ್ತೀನಿ. ಅದಕ್ಕೋಸ್ಕರ ನಾವಿನ್ನೂ ಖಾಲಿ ಚಕ್ರ ಕಟ್ಕೊಂಡು ಕಾಂಗ್ರೆಸ್ ಪಕ್ಷ ಬರಲಿ ಅಂತ ನಾವಿನ್ನೂ ಪಣ ತೊಟ್ಟು ಎಲ್ಲ ಮಹಿಳೆಯರು ಹೋರಾಟ ನಡೆಸೇ ನಡೆಸ್ತೀವಿ.
ನಿಮ್ಮ ಹೆಸರು ಮೇಡಮ್?
ಸರ್ವಮಂಗಳ ಪೂಜಾರ್, ಇದು Hubballi ಧಾರವಾಡ ಜಿಲ್ಲಾ ಅಧ್ಯಕ್ಷರು, ಸೇವಾದಳ.
ಸರ್ವಮಂಗಳ. Thank you madam.
Thank you.